oh, oh. शिक्षक बना और मेरे प्यारे देशवासियों आज सभी को स्वतंत्रता दिवस की हार्दिक शुभकामनाएं जैसा कि हम सभी जानते हैं कि आज पंद्रह अगस्त है और हम सभी यहाँ भारत के नई स्वतंत्रता दिवस मनाने के लिए यहाँ उपस्थित हुए हैं दोस्तों पंद्रह अगस्त उन्नीस सौ सैतालीस को हमारा भारत देश ब्रिटिश शासन से आज़ाद हुआ था हमारे देश को आज़ाद करने के लिए ना जाने कितने लेवल ने अपनी जान गंवाई थी आज हम उन स्वतंत्र सेनानियों को नमन करना चाहिए जिन्होंने इस देश के लिए अपना सब कुछ दाम पर लगा दिया था यह दिन हमें महात्मा गांधी जी सुभाष चंद्र बोस भगत सिंह राजगुरु सुखदेव रानी लक्ष्मीबाई पंडित जवाहरलाल नेहरू लोकमान्य तिलक लाला लाजपत राय सैकड़ों का महान स्वतंत्र स्वतंत्र त्याग तपस्या और बलिदान की याद दिलाती है देशभक्तों से ही देश की शान है देशभक्तों से ही देश का मान हम उस देश के यार फूल है समाप्त करके जय हिंदा ही स्पष्ट ഇന്നൊരു ശുക്ലഹലരി ആരീം കണ്ടിട്ട് ഇന്ത്യക്കാര് ട്രൈഡം അഞ്ച് ഉം ഉം കണ്ടിട്ട് അതിന് ഒരുപാട് രാഷ്ട്രം ഫോസുള്ളാർ നിന്നല്ല അള്ളാഹേ കർത്തീനെ എഡിന ജേ ಭಾಷೆಗಳು ಕೋದರ ಮೂಲಕ ನಾನು ನನ್ನ ಭಾಷಣವನ್ನು ಪ್ರಾರಂಭಿಸುತ್ತೆ ಬ್ರಿಟಿಷರು ಮೊದಲು ನಮ್ಮ ದೇಶಕ್ಕೆ ಬಂದಿದ್ದು ಮೊಸಳೆ ವ್ಯಾಪಾರ ಮಾಡುವ ಸಲುವಾಗಿ ಬಂದ್ ಭಾರತೀಯರ ಮೇಲೆ ಅಧಿಕಾರ ಚಲಾಯಿಸಲು ಪ್ರಾರಂಭಿಸಿದ ಉದಾಹರಣೆ ನಮ್ಮ ಮನೆಗೆ ಬಂದು ಅತಿಥಿಗಳ ಕೆಲವು ದಿನಗಳ ನಂತರ ನಮ್ಮ ಮನೆ ಅವರು ತಮ್ಮ ವಶಕ್ಕೆ ತೆಗೆದುಕೊಂಡು ನಮ್ಮ ಮೇಲೆ ಅಧಿಕಾರ ಚಲಾಯಿಸಿದಂತೆ ಮನೆ ನಮ್ಮ ಅಧಿಕಾರ ನಮ್ಮದಲ್ಲ ಎಂದಾಗುತ್ತದೆ ಹಾಗೆ ಆಯಿತು ನಮ್ಮ ಭಾರತೀಯ ಸ್ಥಿತಿ ಅನೇಕ ಹೋರಾಟ ಚಳುವಂತೆ ಮತ್ತೆ ಬ್ರಿಟಿಷರನ್ನು ಓಡಿಸಲಾಯಿತು ಎಂದು ಹೇಳಲು ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷೆ ಮುಗಿಸುತ್ತೆ हमारे देश की आज़ादी मिली है इसलिए हम हर साल पंद्रह अगस्त को आज़ादी का दिन करके मनाते हैं आज के दिन सभी भारतीय नागरिक बड़े धूमधाम से ईद करके मनाते हैं आज के दिन कार्यालय में स्कूल कॉलेज में भारतीय तिरंगा झंडा उड़ाकर मिठाई देकर खुशियां मनाते हैं आज के दिन भारतीय लाल किले पर भारतीय त्रिंग झंडा उड़ाते हैं इसलिए आजादी के लिए हमारे देश के अनेक महान लीडर की जान मिली था नौ रही है इतना सफल कर मेरे छोटा सा पश्चात समाप्त करती हूं जय हिंद जय भारत बाबा को टुडे 15 नवंबर पर सेलेब्रेटिंग इन 79 थंडो पेंट एंड थंडो पेंट जो इस डी मोस्ट इंपॉर्टेंट डे इंडिया ऑन दिस इन दाइनटीन फोर्टी सेवन इंडिया गाट फ्रीडम फ्रम ब्रिटिश रूल आफ्टर लांग इयर्स ग्रेट फ्रीडम फाइटर्स गोट दे सो मच रेस्पेक्ट टॉप फिफ्टीज नैशनल फेस्टिवल आफ अवर कंट्री फॉर द इंडिया टूडे वी आर सो लकी कंट्री थैंक यू सो मच ಗುರು ಹಿರಿಯರನ್ನು ಸ್ಮರಿಸುತ್ತ ನಾನು ಈಗ ನನ್ನ ಚಿಕ್ಕ ಭಾಷಣವನ್ನು ಪ್ರಾರಂಭಿಸುತ್ತೇನೆ ಇಂದು ಆಗಸ್ಟ್ ಹದಿನೈದು ತಮಗೆಲ್ಲರಿಗೂ ಕೇಳ್ತಿರುವ ವಿಷಯವಾಗಿದೆ ನಮ್ಮ ರಾಷ್ಟ್ರ ಹಬ್ಬಗಳಲ್ಲಿ ಒಂದಾದ ಇದು ಒಂದು ಹಬ್ಬವಾಗಿದೆ ಇಂದಿನ ದಿನ ನಾವೆಲ್ಲರೂ ಅತಿ ಸಂತೋಷ ಮತ್ತು ಸಡಗರದಿಂದ ಆಚರಿಸುವ ಹಬ್ಬವಾಗಿದೆ ಇದು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿರುವ ಹಬ್ಬ ಅಲ್ಲ ಇಡೀ ನಮ್ಮ ಭಾರತ ದೇಶದ ಹಬ್ಬವಾಗಿದೆ ಬ್ರಿಟಿಷರು ಮೊದಲು ನಮ್ಮ ದೇಶಕ್ಕೆ ಬಂದಿದ್ದು ಮಸಾಲೆ ವ್ಯಾಪಾರ ಮಾಡುವ ನೆಪದಿಂದ ಬಂದು ನಮ್ಮ ದೇಶವನ್ನೇ ತಮ್ಮ ಕೈ ಮಾಡಿಕೊಂಡರು ಅಷ್ಟಲ್ಲದೆ ನಮ್ಮ ಜನರ ಮೇಲೆಯಿದೆ ಪ್ರಾರಂಭಿಸಿದರು ಭಾರತೀಯರನ್ನು ತಮ್ಮ ಕೈಕಳಗಿನ ಗುಲಾಮರನ್ನಾಗಿ ಮಾಡಿಕೊಂಡು ಜನರಿಗೆ ಅನೇಕ ತೊಂದರೆಗಳು ನೀಡಿದರು ಇದರಿಂದ ಬೇಸತ್ತ ನಮ್ಮ ಜನರು ಎಲ್ಲರೂ ಸೇರಿ ಹೇಗಾದರೂ ಮಾಡಿ ಬ್ರಿಟಿಷರನ್ನು ನಮ್ಮ ದೇಶದಿಂದ ಓಡಿಸಬೇಕೆಂದು ಕೊನೆ ತಪ್ಪರು ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂದರ್ಭ ನಡೆಯಿತು ಅಲ್ಲಿಂದ ಹತ್ತೊಂಬತ್ ನೂರ ನಲವತ್ತೇಳರವರೆಗೆ ಅನೇಕ ಹೋರಾಟಗಳು ಮಾಡಿ ದೇಶಕ್ಕಾಗಿ ಅನೇಕ ಜೀವಿಗಳು ಬಲಿಯಾಗಿ ಸಂಗೋಳಿ ರಾಯಣ್ಣ ಕಿತ್ತೂರಾಣಿ ಚೆನ್ನಮ್ಮ ರಾಮಿ ಭಗತ್ ಸಿಂಗ್ ಸಿಂಧು ಲಕ್ಷ್ಮಣ ಇನ್ನೂ ಅನೇಕ ವ್ಯಕ್ತಿಗಳು ದೇಶಕ್ಕಾಗಿ ಹೋರಾಟ വേദനായകര സ്മ അവ ദർശനം നസുക്കേധി ಸ್ವಾತಂತ್ರ ಬಗ್ಗೆ ಮಾತನಾಡಲು ಬಯಸುತ್ತೇನೆ ಇವತ್ತಿನ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನವಾಗಿದೆ ಅದಕ್ಕಾಗಿಯೇ ಪ್ರತಿ ವರ್ಷ ಆಗಸ್ಟ್ ಹದಿನೈದು ಸರ್ಕಾರಿ ಕಾರ್ಯಾಲಯಗಳಲ್ಲಿ ಭಾರತೀಯ ತ್ರಿವರ್ಣ ಧ್ವಜ ಹಾರಿಸಿ ಸಿಹಿ ಹಂಚಿ ಸಂತೋಷ ವ್ಯಕ್ತಪಡಿಸುತ್ತ ಭಾರತ ದೇಶ ಭವಿಷ್ಯ ಕಪ್ಪು ಮುಷ್ಠಿಯಿಂದ ಬಿಡುಗಡೆ ಬಂದ ಆಗಿದೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಅಭಿಮಾನಿಗಳಿಗೆ ನಂದಿಗಳಿಗೆ ಸಲ್ಲಿಸುತ್ತಾ ನನ್ನ ಚಿಕ್ಕವಾದನ್ನು ಮುಗಿಸುತ್ತೆ

ಈ ಸುಂದರ ಸಭೆಗೆ ಆಗಮಿಸಲು ತಮಗೆಲ್ಲರಿಗೂ ಹಾರ್ದವಾಗಿ ಸ್ವಾಗತವನ್ನು ಕೋದರ ಜೊತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ ಇವತ್ತಿನ ದಿನ ಸರ್ಕಾರಿ ಕಾರ್ಯಾಲಯಗಳಲ್ಲಿ ಮತ್ತು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ತೀವ್ರ ಧ್ವಜ ಹಾರಿಸಿ ಸಿ ಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ ಈ ಸಂತೋಷವನ್ನು ಅನೇಕ ಜೀವಿಗಳ ತ್ಯಾಗ ಬಲಿದಾನವಾಗಿದೆ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ದೇಶಕ್ಕಾಗಿ ಹೋರಾಡಿ ವೀರ ಮರಣ ಹೊಂದಿದ್ದಾರೆ ಭಗತ್ ಸಿಂಗ್ ಸಂಗೊಳ್ಳಿ ರಾಯಣ್ಣ ಚಿತ್ತೂರಾಣಿ ಚೆನ್ನಮ್ಮ ಇನ್ನು ಅನೇಕ ವ್ಯಕ್ತಿಗಳು ದೇಶದ ಸ್ವಾಭಿಮಾನಕ್ಕಾಗಿ ನಿಸ್ವಾರ್ಥದಿಂದ ದುಡಿದು ನಮ್ಮ ನಮ್ಮ ದೇಶಕ್ಕೆ ಸ್ವಲ್ಪ ತಂದುಕೊಟ್ಟರು ಯಾವ ಯಾವ ಯಾವತ್ತು ದೇಶದ ದುಡಿ ದೇಶಕ್ಕಾಗಿ ದುಡಿದವರನ್ನು ಮರೆಯೋಣ ಎಂದು ಹೇಳುತ್ತಾ ನನ್ನ ಚಿಕ್ಕ ಭಾಷೆ ಜೈನ್ ಆಪ್ ನಮಸ್ಕಾರ ಜಯ ಹಿಂದ ಸ್ಮರಿಸುತ್ತಾ ನಾನು ಈಗ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತೇನೆ ದೇಶ ಬೇರೆ ಭಾಷೆ ಬೇರೆ ದೇಶ ಒಂದೇ ಭಾರತ ದೇಶ ಬೇರೆ ಭಾಷೆ ಬೇರೆ ದೇಶ ಒಂದೇ ಭಾರತ ಒಂದೇ ತಾಯಿ ಮಕ್ಕಳೆಂದು ಘೋಷಿಸೋಣ ಸಂತಸ ಒಂದೇ ತಾಯಿ ಮಕ್ಕಳೆಂದು ಘೋಷಿಸೋಣ ಸಂತಸ ಈ ಸುಂದರ ಸಭೆಯಲ್ಲಿ ಆಸೀನರಾಗಿರುವ ಮುಖ್ಯ ಅತಿಥಿಗಳೇ ಅಧ್ಯಕ್ಷರೇ ಊರಿನ ಪ್ರಮುಖ ಹಿರಿಯರೇ ಗುರುವೃಂದವೇ ಹಾಗೂ ಈ ಸಭೆಯ ಕೇಂದ್ರ ಬಿಂದುವಾಗಿರುವ ಈ ಶಾಲೆಯ ಮುದ್ದು ಮಕ್ಕಳೇ ಎಲ್ಲರಿಗೂ ಇವತ್ತಿನ ದಿನದ ಶುಭಾಶಯಗಳು ಹಾಗೂ ಆರ್ಥಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ ಬ್ರಿಟಿಷರು ನಮ್ಮ ದೇಶವನ್ನು ಬಂದು ಸೇರಿದರು ಅವರ ಬರುವಿಕೆ ಆಕಸ್ಮಿಕವಾಗಿತ್ತು ಆದರೆ ಅವರು ಹೋಗುವಿಕೆ ನಮಗೆ ಅನಿವಾರ್ಯ ಇತ್ತು ಅವರು ಹೇಗೆ ಬಂದರೂ ಹಾಗೆಯೇ ಹೋಗಲಿಲ್ಲ ಬದಲಿಗೆ ನಮ್ಮ ದೇಶವನ್ನು ತಮ್ಮ ಕೈಗೆ ತೆಗೆದುಕೊಂಡು ತಮ್ಮ ಮನದಂತೆ ನಿಯಮಗಳನ್ನು ಸಲ್ಲಿಸಿದರು ಉದಾಹರಣೆಗೆ ದತ್ತು ಮಕ್ಕಳಿಗೆ ಹುಕ್ಕಿ ಭಾರತೀಯರಿಗೆ ಬರುತ್ತಿದ್ದ ಮಾಸಿಕ ಬೆತ್ತನವನ್ನು ನಿಲ್ಲಿಸಿದರು ಹೀಗೆ ಎಂದು ಅನೇಕ ನಿಯಮಗಳನ್ನು ಜಾರಿಗೆ ತಂದರು ಭಾರತೀಯ ಅರಸನಿಗೆ ಸಂತಾನ ಇಲ್ಲದಿದ್ದರೆ ಅವರು ದತ್ತು ಮಕ್ಕಳನ್ನು ತೆಗೆದುಕೊಳ್ಳುವಂತಿಲ್ಲ ತೆಗೆದುಕೊಂಡಲ್ಲಿ ಆ ಮಕ್ಕಳಿಗೆ ಯಾವ ಅಧಿಕಾರವನ್ನು ನೀಡುವ ಹಾಗಿಲ್ಲ ಬದಲಿಗೆ ಅವರ ಸಂಪೂರ್ಣ ಅಧಿಕಾರ ಹಾಗೂ ಸಂಪತ್ತನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸೇರಿಸಬೇಕಿತ್ತು ರಾಣಿ ಲಕ್ಷ್ಮೀಬಾಯಿ ಅವರಿಗೆ ಸಂತಾನ ಇರಲಿಲ್ಲ ಆದ ಕಾರಣ ಅವರ ಪೂರ್ಣ ಜನ್ಸಿ ರಾಜ್ಯವನ್ನು ಬ್ರಿಟಿಷ್ ಕಂಪನಿಗೆ ಸೇರಿಸಿದರು ನಾನಾ ಸಾಹೇಬ್ ಪೇಶ್ವಿ ಅವರಿಗೆ ಬರುತ್ತಿದ್ದ ವೇತನವನ್ನು ನಿಲ್ಲಿಸಿದರು ಹೀಗೆ ಬ್ರಿಟಿಷರು ಭಾರತೀಯರಿಗೆ ಲೆಕ್ಕವಿಲ್ಲದಷ್ಟು ತೊಂದರೆಗಳನ್ನು ನೀಡಿದರು ಇದರಿಂದ ಬೇಸತ್ ಇದರಿಂದ ಬೇಸತ್ತ ಭಾರತೀಯರು ಇದಕ್ಕೆಲ್ಲ ಒಂದು ವಿದಾಯ ಹಾಡಬೇಕೆಂದು ನಿರ್ಣಯ ಪಟ್ಟರು ಇದರ ಅದರಂತೆಯೇ ನಡೆದುಕೊಂಡರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ದೇಶಕ್ಕಾಗಿ ಹೋರಾಟ ಮಾಡಿದರು ಅನೇಕ ಹೋರಾಟಗಳು ಧರಣಿ ಸತ್ಯಾಗ್ರಹಗಳು ಚಳುವಳಿಗಳು ಯುದ್ಧ ಹೀಗೆ ಏನೆಲ್ಲಾ ಮಾಡಿದರೂ ನಮ್ಮ ಉದ್ದೇಶ ಒಂದೇ ಆಗಿತ್ತು ಆದರೆ ಬ್ರಿಟಿಷರು ನಮ್ಮ ಭಾರತವನ್ನು ಬಿಟ್ಟು ಹೋಗಬೇಕು ಅಷ್ಟೇ ಮಹಾತ್ಮ ಗಾಂಧೀಜಿ ಅವರು ನಲವತ್ತೆರಡರಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಚಲೇಜಾ ಚಳವಳಿಯನ್ನು ನಡೆಸಿದರು ಇದರಿಂದ ಬೇಸತ್ತ ಬ್ರಿಟಿಷರು ಹತ್ತೊಂಬತ್ತ ಮೂರರಂದು ಭಾರತವನ್ನು ವಿಭಜಿಸಿ ಪಾಕಿಸ್ತಾನವನ್ನು ಪ್ರತ್ಯೇಕಗೊಳಿಸಿ ಭಾರತ ಭಾರತದ ಸಂಪೂರ್ಣ ಅಧಿಕಾರವನ್ನು ಭಾರತೀಯರಿಗೆ ಹಸ್ತಾಂತರಗೊಳಿಸಲಾಗುವುದೆಂಬ ನಿರ್ಣಯವನ್ನು ಮಾಡಿದರು ಅದರಂತೆ ಆಗಸ್ಟ್ ಹದಿನಾಲ್ಕು ತೊಂಬತ್ ನೂರ ನಲ್ವತ್ತೇಳರಲ್ಲಿ ಭಾರತದಿಂದ ಪಾಕಿಸ್ತಾನವು ಪ್ರತ್ಯೇಕಗೊಂಡಿತು ಆಗಸ್ಟ್ ಹದಿನೈದರಲ್ಲಿ ಆಗಸ್ಟ್ ಹದಿನೈದು ತೊಂಬತ್ ನೂರ ನಲ್ವತ್ತೇಳರಂದು ಭಾರತವು ಸ್ವತಂತ್ರಗೊಂಡಿತು ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರ ಭಾರತದ ಮೊದಲ ಪ್ರಧಾನ ಮಂತ್ರಿ ಆದರು ಅದರಂತೆ ತೊಂಬತ್ ನೂರ ನಲ್ವತ್ತೇಳು ಆಗಸ್ಟ್ ಹದಿನೈದು ಭಾರತದ ಇತಿಹಾಸದಲ್ಲಿಯೇ ಅಚ್ಚರಿಯಲ್ಲಿ ಶಾಶ್ವತವಾಗಿ ನೆಲೆಸಿದೆ ಭಾರತದ ಜನರ ಕೋಟ್ಯಾಂತರ ಹೃದಯಗಳಲ್ಲಿ ಆ ದಿನವೂ ಅವಿಸ್ಮರಣೀಯವಾಗಿದೆ ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಸ್ವಾತಂತ್ರ್ಯ ಹೋರಾಟಗಾರರ ಪರಂಪರೆ ಮಾಡುತ್ತೇನೆ ನನ್ನ ಸಾಕಿದೆ ನಾನು ಮೂರನೇ ಭಾರತದ ದೇಶದ ಇತಿಹಾಸದಲ್ಲಿ ನಾಯಕರಾದ ದಿನವಾಗಿದೆ ಭಾರತ தாய மக்கள் அனே பார்த்த ஆண்டு ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ ಇವತ್ತಿನ ದಿನ ನಮ್ಮ ದೇಶಕ್ಕೆ ಸ್ವತಂತ್ರ ದಿನ ಬ್ರಿಟಿಷರು ಭಾರತಕ್ಕೆ ಮೊದಲ ಮಸಾಲೆ ವ್ಯಾಪಾರ ಮಾಡುವ ನೆಪದಿಂದ ಭಾರತಕ್ಕೆ ಬಂದು ಸೇರಿದರು ವ್ಯಾಪಾರ ಮಾಡುತ್ತಲೇ ಭಾರತೀಯರ ಮೇಲೆ ದಬ್ಬಾಳಿಕೆಗಳು ಪ್ರಾರಂಭಿಸಿದರು ಭಾರತವನ್ನು ತಮ್ಮ ಕೈ ಮಾಡಿಕೊಂಡರು ಭಾರತೀಯರನ್ನು ತಮ್ಮ ತಮ್ಮ ಕೈಗೊಂಬೆಗಳಾದಿಸಿ ಮಾಡಿಕೊಂಡರು ಬ್ರಿಟಿಷರು ಹೇಳಿದಂತೆ ಭಾರತೀಯರು ಕೇಳಬೇಕಿತ್ತು ಹೇಳಿ ನಮ್ಮ ಚಿಕ್ಕ ವರ್ಷವನ್ನು